Hi hello guys, welcome back to our channel. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಸೊ ಇವತ್ತು ವಿಡಿಯೋ ಏನಂತ ಹೇಳಿದ್ರೆ, ನಾವು ಬಂದ್ಬಿಟ್ಟು ಪೂಜೆ ಮಾಡಿಸಿ ಎಲ್ಲ ಪೂಜೆ ಎಲ್ಲ ನಡೆಸ್ಕೊಂಡು ಇವತ್ತೆಲ್ಲ ಸೆಟ್ ಮಾಡ್ಕೊಂಡಿದ್ದೀವಿ. ಒಂದು ಒಳ್ಳೆ ನೀವೆಲ್ಲ ನೋಡ್ಕೊಬೋದು, ಒಂದು ಒಳ್ಳೆ ಒಳ್ಳೆ ಏನನ್ ಸೆಟಪ್ ಇರ್ಲಿ, ದೇವ್ರ ಪೂಜೆನೇ ಇರ್ಲಿ, ಮತ್ತೆ ಲೋಗೋಸ್ ನಮ್ದು ಏನೇನಿದೆ ಹೊಸ ಗೂಡುಗಳೆಲ್ಲ ಫುಲ್ ಕ್ಲೀನ್ ಮಾಡ್ಬಿಟ್ಟು ನಿಮ್ಗೆ tournament ಇದೆ ಯಾರ್ಯಾರು ಬಿಟ್ಕೊಬೇಕು ಅವ್ರಿಗೆಲ್ಲರಿಗೂ ಒಂದು ಒಳ್ಳೆ ಸುದ್ದಿ ಏನಂತ ಹೇಳಿದ್ರೆ, ನಾನೆಲ್ಲ ಎತ್ಕೊಂಡ್ ಬಂದಿಕ್ಕಿದೀನಿ, ಎರಡು ಅಕ್ಕಿಗಳು ಎತ್ಕೊಂಡ್ ಬಂದಿದ್ದೀನಿ. ನೀವು ಡೈರೆಕ್ಟ್ ಆಗಿ ಈ ಅಕ್ಕಿಗಳು ನಮ್ಕೊಂಡು ಸೀಲ್ಗೆ ಬಿಟ್ಕೊಬೋದು, ಸರಿನಾ? ನಾನು ಬಂದ್ಬಿಟ್ಟು ಅಕ್ಕಿಗಳು ನಾನು ಯಾವ್ದೋ ಒಂದ್ ಡೇಡ್ ಅಕ್ಕಿಗಳು ಕೊಟ್ಬಿಟ್ಟು ನನ್ನ ಹೆಸರುಗಳನ್ನ ನಾನು ಬಂದ್ಬಿಟ್ಟು ಹಾಲ್ ಮಾಡ್ಕೊಂಡು ಹೋಗಲ್ಲ. ಕೊಟ್ರೆ ಇದಕ್ ಮೇಲೆ ಅದನ್ನ ಒಂದು ಒಳ್ಳೆ ಅಕ್ಕಿ ಕೊಡ್ತೀನಿ. ಇಷ್ಟ ಬಂದವ್ರು ಎತ್ಕೊಂಡು ಒಂದ್ ಒಳ್ಳೆ ಹೆಸರು ಮಾಡ್ಕೊಳ್ಳಿ, ಸರಿನಾ? ನನ್ಗೆ ಏನು ಬೇಡ, ಅಕ್ಕಿ ಬಂದ್ಬಿಟ್ಟು ಆಡ್ತು ಅಂತ ಹೇಳಿ ನನ್ಗೆ ತುಂಬಾ ಖುಷಿ, ಅದಕ್ಕೆ ಬಿಟ್ಟು ನನ್ಗೆ ಏನು ಬೇಕಾಗಿಲ್ಲ. ಮತ್ತೆ ನನ್ನ ಹತ್ರ ಸುಮಾರು ಜನ ನನ್ನ ಹತ್ರ ಎಲ್ಲ ತುಂಬಾ ಜನ ಈಸ್ಕೊಂಡಿರ್ತೀರಾ, ಮತ್ತೆ ಆಚೆ ಸ್ವಲ್ಪ ಜನ ಇದ್ದಾರೆ, ನಾನು ಎಲ್ಲರಿಗೂ ಕೊಡ್ಲೇಬೇಕಾಗುತ್ತೆ. ನನ್ನ ಹತ್ರ ಅಕ್ಕಿಗಳು ಇಸ್ಕೊಂಡ್ಬಿಟ್ಟು ಒಳ್ಳೊಳ್ಳೆ ಅಕ್ಕಿಗಳು ಇಸ್ಕೊಂಡ್ಬಿಟ್ಟು ತುಂಬಾ ರೇಟ್ ಹೇಳ್ಬಿಟ್ಟು ಮಾರ್ತಾವ್ರೆ, ಅದಕ್ಕೆ ಹುಷಾರಾಗಿರಿ. ನನ್ನ ಹತ್ರ ಇರೋ ಅಕ್ಕಿಗಳೆಲ್ಲ ಬಂದ್ಬಿಟ್ಟು ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ. ಇದೇ ಅಕ್ಕಿಗಳನ್ನ ಬೇರೆ ಸೈಡ್ ಜಾಸ್ತಿ ಮಾರೋದಿದ್ರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ, ನಾನು ಅದನ್ನ ನೋಡ್ಕೊಂತೀನಿ. ಸೊ ಬನ್ನಿ, ನಾವು ಡೈರೆಕ್ಟ್ ಆಗಿ ವಿಡಿಯೋದಲ್ಲಿ ಜಾಸ್ತಿ ಏನು ಬೇಕಾಗಿಲ್ಲ. ನಾನು ನಿಮ್ಗೆ ವಿಡಿಯೋ ಹೋಗೋಕ್ ಮುಂಚೆ ಒಂದು ಚಿಕ್ಕ ಇನ್ಫಾರ್ಮೇಶನ್ ಹೇಳ್ಬಿಡ್ತೀನಿ, ಸ್ಕಿಪ್ ಮಾಡಬೇಡ್ರಿ. ಏನಂತ ಹೇಳಿದ್ರೆ, ನೀವು ಅಕ್ಕಿಗಳು 2000 ಬೇಕು, 2000ಕ್ಕೆ ಒಂದ್ ಜೋಡಿ ಬೇಕು, 1000ಕ್ಕೆ ಒಂದ್ ಜೋಡಿ ಬೇಕಂತ ಹೇಳ್ಬಿಟ್ಟು 10 ಜೋಡಿಗಳು ಇದು ಕಲೆಕ್ಟ್ ಮಾಡಿ ಇಟ್ಕೊಳೋ ಬದಲು ಅದಕ್ಕೆ ಎಷ್ಟು ಊಟ ಹಾಕ್ತೀರಾ ಅದ್ರದ್ದೆಲ್ಲ ಖರ್ಚು ನೀವು ಲೆಕ್ಕ ಮಾಡಲ್ಲ. ಆದ್ರೆ ನೀವು ನನ್ನ ಶೋಕಿದಲ್ಲಿ ಹೇಳ್ತಾ ಇದ್ದೀನಿ ನಿಮ್ಗೆಲ್ಲರಿಗೂ, ನಾನು ಬಂದ್ಬಿಟ್ಟು ಏನ್ ಕಂಟೆಂಟ್ ಮಾಡ್ತಾ ಇದ್ದೆ ನಿಮ್ಗೋಸ್ಕರ, ನೀವೆಲ್ಲರೂ ಕೇಳಿದ್ಕೋಸ್ಕರ ಅಕ್ಕಿ ಕಂಟೆಂಟ್ ಚೆನ್ನಾಗಿ ಮಾಡ್ತಾ ಇದ್ದೀರಾ, ನಮ್ಮನ್ನ ಮೋಸ ಮಾಡ್ತಾರೋ ಅಂದಿದ್ದಕ್ಕೆ ನಾನು ಅಕ್ಕಿಗಳ್ದು ಕೊಡೋಕ್ ಸ್ಟಾರ್ಟ್ ಮಾಡಿರೋದು, ಸರಿಯಾ? ನಿಮ್ಗೋಸ್ಕರ ಮಾಡಿರೋದು. ನೀವೆಲ್ಲ ಬೇಡ ಅಂತ ಹೇಳ್ಬಿಡ್ರಿ, ನಾನು ಇವಾಗ್ಲೇ ನಿಲ್ಸ್ಬಿಡ್ತೀನಿ ಅಕ್ಕಿನ ಕೊಡೋದು, ಸರಿನಾ? ನಿಮ್ಗೆ ಆಚೆಯಿಂದ ಯಾರಾದ್ರು ಕೊಡ್ತಾವ್ರಾ ಈಸ್ಕೊಳ್ಳಿ, ನಾನು ಇವಾಗ್ಲೇ ನಿಲ್ಸ್ಬಿಡ್ತೀನಿ. ನಿಮ್ಗೆ ಏನ್ ಬೇಕಾಗಿದ್ದು ನಾನು ಅದೇ ಕೊಡೋಕ್ಕಾಗೋದು, ಸರಿನಾ? ನನ್ನ ಫೋನ್ ಪೇ ಸ್ಕ್ರೀನ್ ಶಾಟ್ ಸಮೇತ ನಿಮ್ಗೆ ನನಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಈಸ್ಕೊಂಡು ಫೋನ್ ಪೇ ಸ್ಕ್ರೀನ್ ಶಾಟ್ ಸಮೇತ ನಿಮ್ಗೆ ತೋರಿಸ್ತೀನಿ. ಇದ್ರಲ್ಲಿ ಏನು ಮುಚ್ಚಾಟ ಏನು ಇಲ್ಲ, ಕಾಸು ಇದು ಇದು ಏನು ಬರಲ್ಲ ಇದರಲ್ಲಿ. ಒಳ್ಳೆ ಅಕ್ಕಿ ಬೇಕಂತ ಹೇಳಿದ್ರೆ ನೀವು ಸ್ವಲ್ಪ ಕಷ್ಟ ಪಡ್ಲೇಬೇಕಾಗುತ್ತೆ. ಒಂದು ಒಳ್ಳೆಯವರು ನಿಮ್ಗೆ ಗೊತ್ತಿರೋ ಹತ್ರ ಇಸ್ಕೊಬೇಕಾಗುತ್ತೆ. ನಾನು ಬಂದ್ಬಿಟ್ಟು ದೊಡ್ಡ ದೊಡ್ಡ ದಾವಡಿಗಳಿಗೆ ಹೋಗ್ಬಿಟ್ಟು ನನ್ನ ಹಿಂದೆ ಒಬ್ರು ಇದ್ದಾರೆ, ಸರಿನಾ? ಆ ಬ್ರದರ್ ಬಂದ್ಬಿಟ್ಟು ನನ್ನನ್ನ ಮುಂದೆ ಒಂದು ಒಳ್ಳೇದಕ್ಕೆ ನನ್ನ ಬೆಳ್ಸ್ಕೊಂಡ್ ಬರಕ್ಕೆ ನನಗೆ ಸಪೋರ್ಟ್ ಮಾಡ್ತಾರೆ. ಆ ಬ್ರದರ್ದು ನಾನು ಖಂಡಿತ ಒಂದ್ ದಿವಸ ನಾನು ರಿವೀಲ್ ಮಾಡೇ ಮಾಡ್ತೀನಿ, ಯಾರು ಏನು ಅಂತ ಹೇಳ್ಬಿಟ್ಟು. ಸೊ ಅವ್ರದ್ದು ಒಂದ್ ದಿವಸ ಬರುತ್ತೆ, ಒಂದು ಇಂಟರ್ವ್ಯೂ ಅವ್ರ ಜೊತೆ ಮಾಡ್ಬಿಟ್ಟು ಇದ್ ಮಾಡ್ಕೊಳ್ಳೋಣ. ಈ ಡೇಟಾ ವಿಡಿಯೋಗಳು ಹೋಗೋಣ. ಮತ್ತೆ ಗೈಸ್, ದಯವಿಟ್ಟು ಹೇಳ್ತಾ ಇದ್ದೀನಿ, ನನ್ನ ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ. ಯಾರಾದ್ರೂ ಇಂಟ್ರೆಸ್ಟೆಡ್, 100% ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ. ಅಕ್ಕಿಗಳು ಬಂದ್ಬಿಟ್ಟು ತುಂಬಾ ತುಂಬಾ ಒಳ್ಳೆ ಅಕ್ಕಿಗಳು, ನಿಮ್ ಎಲ್ಲ ಬಾಡಿ ತೋರಿಸ್ತೀನಿ. ಸುಮ್ಮನೆ ತಿರ್ಗಾ ಕಮ್ಮಿಗೆ ಎಲ್ಲ ಕೇಳಕ್ ಹೋಗ್ಬೇಡಿ, ನನ್ಗೆ ತುಂಬಾ ಬೇಜಾರಾಗಿ ಹೋಗುತ್ತೆ. ಈಗ ಅಕ್ಕಿ ಎಲ್ಲ ತುಂಬಾ top class ಕ್ವಾಲಿಟಿ ಅಕ್ಕಿಗಳು. ಯಾರೇ ಇಸ್ಕೊಂಡ್ಲಿ ಗೈಸ್, ನಾನ್ ಮಾತಾಡಲ್ಲ. ಅಕ್ಕಿ ಬಂದ್ಬಿಟ್ಟು ನಿಮ್ ಮನೆ ಬಂದ್ಮೇಲೆ ಆ ಅಕ್ಕಿನೇ ಅಲ್ಲಿ ನಿಮ್ ಮರಿ ಮಾಡಿಸ್ಕೊಳ್ಳೋದೇ ಇರ್ಲಿ, ಅಥವಾ ಅಕ್ಕಿ ನಾನು ಯಾರಾದ್ರೂ tournament ಬಿಟ್ಕೊಂಡಿದ್ರಿ ಅಲ್ಲಿ ಆರ್ಸ್ ತೋರಿಸುತ್ತೆ, ಸರಿನಾ? ಫಸ್ಟ್ ಡೇಟ್ ಆಗಿ ವಿಡಿಯೋ ಹೋಗೋಣ.
ಫಸ್ಟ್ ಬಂದ್ಬಿಟ್ಟು ಡುಬಾಸು ಗಂಡು, ಸರಿನಾ? ಇದು ಬಂದ್ಬಿಟ್ಟು ಆರ್ಸ್ಕೊಳಕ್ಕೆ, ಸರಿನಾ? ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀರಿ, ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀರಿ. ಕಲಂಕ ಕಣ್ಣಲ್ಲಿ ಡುಬಾಸು 100% ಗೈಸ್. ನೀವು ನನ್ನನ್ನು ನಂಬ್ತಿರೋ ಬಿಡ್ತಿರೋ, ಅಕ್ಕಿ ಸುಮಾರು ಜನದಿಂದ ಮೋಸ ಹೋಗ್ಬಿಟ್ಟಿರ್ತೀರಾ. ಈ ಒಂದು ಕಿತ್ತಕ್ಕೆ ನಾನು ನಂಬಿಟ್ಟು ಟ್ರೈ ಮಾಡಿ. ಈ ಅಕ್ಕಿ ನಿಮ್ಮ ಮನೇಲಿ ಆರಿಲ್ವಾ? ನಮ್ಮ ಮನೆ ಮೇಲೆ ನಂದು ಏನೇ ಅಕ್ಕಿ ಆರ್ಲಿ, ಒಂದು ಒಳ್ಳೆ ಟೈಮ್ ಮಾಡ್ಲಿ, ನಮ್ಮ ಮನೆ ಹತ್ರ ಬನ್ನಿ, ನಾನು ತೋರಿಸ್ಬಿಟ್ಟು ನಿಮ್ಗೆ ಫ್ರೀಯಾಗಿ ಅಕ್ಕಿ ಕೊಟ್ಟು ಕಳ್ಸ್ಬಿಡ್ತೀನಿ. ನನ್ಗೆ ಬೇಕಾಗಿರೋದು ಒಂದು ಒಳ್ಳೆ ಹೆಸರು, ಒಂದು ನಂಬಿಕೆ ನಿಮ್ಮ ಹತ್ರ, ಸರಿನಾ? ಕಾಸೆಲ್ಲ ಇವತ್ತು ಹೋಗುತ್ತೆ, ನಾಳೆ ಬರುತ್ತೆ. ಸೊ ದಯವಿಟ್ಟು ನೋಡಿ, ಕಣ್ಣೆಲ್ಲ ನೀವು, ನಾನು ತೋರಿಸ್ತೀನಿ ನಿಮ್ಗೆ ಕಲಂಕ ಕಣ್ಣು. ಈ ಅಕ್ಕಿಗಳೆಲ್ಲ ಅವರು ಕೈಯಲ್ಲಿ ಮುಟ್ಟಿದ್ ಕೂಡ ಇಲ್ಲ, ಸರಿನಾ ಗೈಸ್ ಇದೆಲ್ಲ. ಸೊ ಈ ಅಕ್ಕಿ ಯಾರೇ ಎತ್ಕೊಂಡ್ರು ಒಂದು ಒಳ್ಳೆ ಟೈಮ್ 100% ಬಿಟ್ಟೇ ಬಿಡುತ್ತೆ ಇದು. ಅದ್ ನೋಡ್ಕೊಂಡ್ರ ರೆಕ್ಕೆಗಳು ನೋಡ್ಕೊಳ್ಳಿ. ನಾನು ಬಿಟ್ಟು ತೋರಿಸ್ತೀನಿ. ಕಾಲು ಸ್ವಲ್ಪ ಜನ ಕಾಲು ಅಂತೀರಾ, ಕಾಲ್ದು ತೋರಿಸ್ಬಿಡ್ತೀನಿ. ಸೊ ಕಾಲ್ ಕೇಳ್ತೀರಾ ಸುಮಾರು ಜನ, ಕಾಲ್ದು ನೋಡ್ಕೊಳ್ಳಿ, ಸರಿನಾ? ಯಾವ ಪೂಟು ಯಾವುದು ಡಿಫೆಕ್ಟ್ ಪೀಸ್ಗಳೆಲ್ಲ ಎತ್ಕೊಂಡ್ಬಂದು ನಿಮ್ಗೆ ಕೊಡಲ್ಲ. ಎಲ್ಲ ಬಂದ್ಬಿಟ್ಟು ನಾನು ಚಾಲೆಂಜ್ ಮಾಡಿ ಹೇಳ್ತಿದ್ದೀನಲ್ಲ, ಈ ಅಕ್ಕಿಗಳು ಬರೋ ಇದ್ದಿದ್ರೆ 10,000, 15,000, 8,000 ಸುಮಾರು ಜನ ಕೊಡೋರು ನಿಮ್ಗೆ ಗೊತ್ತು. ನಾನೆಲ್ಲ ಇಲ್ಲ, ಒಂದು ರೀಸನಬಲ್ ರೇಟ್ಗೆ ನಾನು ಕೊಟ್ಬಿಡ್ತೀನಿ. ಅಕ್ಕಿ ಬಿಟ್ಟು ತೋರಿಸ್ತೀನಿ ನೋಡ್ಕೊಳ್ಳಿ, ಅದು ನಿಂತ್ಕೊಳ್ಳೋ ಸ್ಟೈಲು ಎಲ್ಲ ನೋಡ್ಕೊಳ್ಳಿ ನೀವು, ಸರಿನಾ? ಅದ್ರದ್ದು ವೈಬ್ರೇಷನ್ ನಿಮ್ಗೆ ಕಾಣಿಸ್ತೈತೆ ಇಲ್ವೋ ಗೊತ್ತಿಲ್ಲ ನನ್ಗಂತೂ. ಅದು ನಿಂತ್ಕೊಂಡ್ರೆ ವೈಬ್ರೇಷನ್ ಅದು ಬಂದ್ಬಿಟ್ಟು ನೀವು ಈ ಬಿಸಿಲು ಸೀಸನ್ಗೆ ಹಂಗೆ ಮೇಂಟೈನ್ ಮಾಡಿದ್ದಾರೆ, ಸರಿನಾ? ಅಕ್ಕಿ ಬಂದ್ಬಿಟ್ಟು ನೀವು ಟೆನ್ಷನ್ ಎತ್ಕೊಂಡಿರಾ, ನಿಮ್ಗೆ ಒಂದು ಒಳ್ಳೆ ಟೈಮ್ ಮಾರ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ನೀವು ನನ್ನ ಕೇಳಿ, ಸರಿನಾ? ಫಸ್ಟ್ ಅಕ್ಕಿ ಬಂದ್ಬಿಟ್ಟು ಬಿಟ್ಕೊಳಕ್ಕೆ tournament, ನನ್ನ ನಂಬಿಟ್ಟು tournament 100% ಈ ಅಕ್ಕಿನ ಬಿಟ್ಟು ನೋಡಿ ಗೈಸ್. ಈ ಅಕ್ಕಿನ ಇನ್ನೊಂದು ತಾಮ್ರಲ್ಲಿ ತೋರಿಸ್ತೀನಿ. ಆ ತಾಮ್ರಲ್ಲಿ ಆಕ್ಚುಲಿ ಇನ್ನೊಬ್ರು ಮಾತಾಡ್ತಾರೆ ನಾನು ಹಾಕೋಕ್ ಮುಂಚೆನೆ, ಅದನ್ನು ತೋರಿಸ್ಬಿಡ್ತೀನಿ ನಿಮ್ಗೆ, ಸರಿನಾ? ನೀವು ನಂಬಿ ಬಿಟ್ಕೊಳ್ರಿ tournament ಗೆ, ಒಂದು ಒಳ್ಳೆ ಟೈಮ್ ಬಂದಿಲ್ಲ ಅಂತ ಹೇಳಿದ್ರೆ ಅವಾಗ ನೋಡ್ಕೊಳೋಣ. ನೋಡ್ಕೊಳೋದಿಲ್ಲ, ಕಾಲ್ ಮಾಡ್ರಿ, ನಮ್ಮ ಮನೆ ಹತ್ರ ಡೈರೆಕ್ಟ್ ಆಗಿ ಬನ್ನಿ ನೀವು. ತಾಮ್ರಾಲ್ ತ್ರೇವಾಲು, ಸರಿನಾ? ಒಂಟಿಗರಿ ತಾಮ್ರಾಲ್ ತ್ರೇವಾಲು. ಲೆಂತ್ ನೋಡ್ಕೊಳ್ಳಿ, ಲೆಂತ್ ಒಂದೇ ಅಲ್ಲ ಕ್ವಾಲಿಟೀಸು ನೋಡ್ಕೊಳ್ಳಿ. ಸುಮಾರು ಜನ ಬರೀ ಕಣ್ಣು ನೋಡ್ಬಿಟ್ಟು ರವೆ ರವೆ ಕಣ್ಣು, ಬಿಳಿ ಬಣ್ಣ ಎಲ್ಲಾ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ನೋಡಿ ಇಸ್ಕೊಂತೀರಾ. ಅಕ್ಕಿ ನೋಡೋ ಟೈಮಲ್ಲಿ ಕಣ್ಣು ನೋಡ್ಬೇಕು, ಬಾಡಿ ನೋಡ್ಬೇಕು, ಮೇಲೆ ಒಂದು ನೋಡಿದ್ರೆ ಸಾಕಾಗಲ್ಲ, ಒಳಗಡೆ ಎಲ್ಲ ನೋಡ್ಬೇಕಾಗುತ್ತೆ, ಸರಿನಾ? ನಾನು ನನ್ನ ಹತ್ರನೇ ಇಸ್ಕೊಳ್ಳಿ ಅಂತ ಯಾರಿಗೂ ಹೇಳಲ್ಲ ಸರಿನಾ? ನಿಮ್ಮ ಗೊತ್ತಿರೋ ಹತ್ರ ಯಾರಿದ್ರು ಒಂದು ಒಳ್ಳೆಯವ್ರ ಹತ್ರ ಇಸ್ಕೊಳ್ಳಿ, ಒಂದು ಒಳ್ಳೆ ಟೈಮಿಂಗ್ಸ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ಶೋಕಿ ಮಾಡಿ ಅಷ್ಟೇ, ಸರಿನಾ? ಅವ್ರದ್ದು ಅವ್ರು ಇವ್ರದ್ದು ಎತ್ಕೊಂಡ್ ಬಂದ್ರು, ಅವ್ರು ಆರ್ಸಿದ್ರು ಇವ್ರು ಆರ್ಸಿದ್ರು ಅದೆಲ್ಲ ಬೇಡ. ನೀವು ಸೆಟ್ ಮಾಡ್ಕೊಂಡು ನೀವು ಎತ್ಕೊಂಡು ನೀವು ಆರಿಸ್ಕೊಳ್ಳಿ, ಸರಿನಾ? ಬನ್ನಿ ಇದ್ರದ್ದು ತೋರಿಸ್ತೀನಿ.
ಝೂಮ್ பண்ணுங்க. ನೀವು ಕಣ್ಣಲ್ಲಿ ರಿಂಗು ನೋಡ್ಬೋದು, ಸರಿನಾ? ಎಲ್ಲ ಕ್ಲೀನಾಗಿ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಯಾರನ್ನೂ ತಿರ್ಗಾ ಹೇಳ್ತಾ ಇದ್ದೀನಿ, ನಾನು ಯಾರಿಗೂ ಫೋರ್ಸ್ ಮಾಡಲ್ಲ ಈಸ್ಕೊಳ್ಳಿ ಅಂತ. ಇಷ್ಟ ಇದ್ದವ್ರು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಯಾಕಂತಂದ್ರೆ ಇದು ಬಂದ್ಬಿಟ್ಟು ಬಿಸ್ನೆಸ್ ಮಾಡ್ತಾ ಇಲ್ಲ ನಾನು. ಒಂದು ಒಳ್ಳೆಯವ್ರು ಕಷ್ಟಪಟ್ಟಿರ್ತೀರಾ, ಸುಮಾರು ಸೈಡ್ ಮೋಸ ಹೋಗ್ಬಿಟ್ಟಿರ್ತೀರಾ. ಈ ಒಂದ್ಗಿಂತ ನಾನು ಬಂದ್ಬಿಟ್ಟು ಟ್ರೈ ಮಾಡ್ಬಿಡ್ರಿ. ಇದ್ರಲ್ಲಿ ನಂಗೆ ಏನು ಇಲ್ಲ ಗೈಸ್, ನಾನು ಹೇಳ್ತಾ ಇಲ್ಲ, ಫೋನ್ ಪೇ ಸ್ಕ್ರೀನ್ ಶಾಟ್ ಸಮೇತ ನಿಮ್ ಮುಂದೆ ಇಡ್ತೀನಿ. ಈ ಅಕ್ಕಿಗಳು ನಂದು ಅಂತ ಕೂಡ ಹೇಳಲ್ಲ, ನಮ್ಮ ಹಿಂದೆ ನಿಂತಿ ಒಬ್ರು ದೊಡ್ಡವರು, ಸರಿನಾ? ಎಲ್ಲೋ ಚಿಕ್ಕ ಚಿಕ್ಕ ಹುಡುಗರ ದಾವಡಿಂದ ಅವ್ರದ್ದೆಲ್ಲ ಏನು ಇಲ್ಲ, ಎಲ್ಲಾ ದೊಡ್ಡ ಮಟ್ಟದ ಕೈಯಿಂದ ನಮ್ಗೆ ಸಪೋರ್ಟ್ ಬರ್ತೈತೆ. ಇದಕ್ ಈ ಅಕ್ಕಿಗಳೆಲ್ಲ ಬಂದ್ಬಿಟ್ಟು ಇಷ್ಟು ಒಳ್ಳೆ ಅಕ್ಕಿಗಳು ನಾನು ಬಿಟ್ಟು ತೋರಿಸ್ತೀನಿ ನಿಮ್ಗೆ. ನಾನು ಕ್ವಾಲಿಟಿ ಸಮೇತ ತೋರಿಸ್ತೀನಿ. ರೆಕ್ಕೆ ನೋಡ್ಕೊಳ್ಳಿ, ಬಿಟ್ಕೊಳಕಂತ ಎಲ್ಲ ಕಿತ್ತಿಕೊಂಡಿರೋ ರೆಕ್ಕೆಗಳು ಡೈರೆಕ್ಟ್ ಆಗಿ ನೀವು ಸೀಸನ್ ಬಿಟ್ಕೊಬೋದು, ಸರಿನಾ? ಈ ಅಕ್ಕಿ ಎಲ್ಲ ನೀವು ಕೈಯಲ್ಲಿ ಹಿಡಿದ್ರೆ ವೈಬ್ರೇಷನ್ ಕೊಡ್ದಾಗತ್ತೆ ನಿಮ್ಗೆ. ಕೈ ಅದು ವೈಬ್ರೇಷನ್ ಫೀಲ್ ಆಗುತ್ತೆ ನಿಮ್ ಕೈಯಲ್ಲಿ, ಸರಿನಾ? ಲೆಂತ್ ಎಲ್ಲ ನೋಡಿದ್ರ? ಇವಾಗ ಅಕ್ಕಿ ಬಿಟ್ಟು ತೋರಿಸ್ತೀನಿ ನೋಡಿ, ಸರಿನಾ? ಕ್ವಾಲಿಟೀಸ್ ಎಲ್ಲ ನೀವು ನೋಡ್ಕೊಂಡಿರ್ತೀರಾ. ಆಯ್ತು, ಸೆಕೆಂಡ್ ಅಕ್ಕಿದಾಯ್ತು, ಸರಿನಾ? ನೆಕ್ಸ್ಟ್ ಬ್ರೀಡಿಂಗ್ ಪರ್ಪಸ್ಗೆ ತುಂಬಾ top class ಅಕ್ಕಿ ಬ್ರೀಡಿಂಗ್ ಪರ್ಪಸ್ಗೆ. ಇವಾಗ ನಾನು ಬಂದ್ಬಿಟ್ಟು ಎಲ್ಲಿರೋದು ಎರಡು ಅಕ್ಕಿ. ಮೇನ್ ಫಸ್ಟ್ ಅಕ್ಕಿ ನಾನು ಆರ್ಸಕ್ಕಿ tournament ಬಿಟ್ಕೊಂಡವ್ರಿಗೆ ತೋರಿಸ್ಬಿಟ್ಬಿಟ್ಟಿದ್ದೀನಿ, ಸರಿನಾ? ತುಂಬಾ top class ಅಕ್ಕಿಗೆ, ಸರಿನಾ? ನೀವು ಬಿಟ್ಕೊಂತೀನಿ ಅಂತ ಹೇಳಿದ್ರೆ ಎತ್ಕೊಂಡು ಹೋಗಿ. ನೀವು ಎಲ್ಲೇ ಇರ್ಲಿ, ಆಲ್ ಓವರ್ ಇಂಡಿಯಾನೇ ಇರ್ಲಿ, ಆಲ್ ಓವರ್ ಕರ್ನಾಟಕನಲ್ಲಿ ಇರ್ಲಿ, ಗಿರೇಬಾಜಿ ಅಕ್ಕಿ ನಾವು ಕೊಡೋದು. ಸಾದಾ ಅಕ್ಕಿ ಇಲ್ಲ, ಹೋಮರ್ ಅಕ್ಕಿಗಳು ಇಲ್ಲ, ಬರೀ ಗಿರೇಬಾಜಿಯಲ್ಲಿ ನಾವು ಬಂದ್ಬಿಟ್ಟು ನನ್ಗೆ ಏನ್ ಗೊತ್ತೋ ಅದೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೊಂತ ಒಂದ್ ಒಳ್ಳೆ ಅಕ್ಕಿಗಳು ಕೊಡೋಕೆ ಟ್ರೈ ಮಾಡ್ತಾ ಇದೀನಿ. ಇದೆಲ್ಲ ಎರಡು ಗಿರೇಬಾಜಿ ಅಕ್ಕಿನೇ tournament ಬಿಟ್ಕೊಂಡವರು ಎಲ್ಲೇ ಇರ್ಲಿ, ಸ್ವಲ್ಪ ಆಚೆ ಊರ ಆಚೆ ಸುಮಾರು ಸೈಡ್ ನನಗೆ ಮೈಸೂರು, ದಾವಣಗೆರೆ, ತುಮಕೂರು, ಶಿವಮೊಗ್ಗ ಸೈಡ್ ತುಂಬಾ ಜನ ಆಲ್ರೆಡಿ ಈಸ್ಕೊಂಡಿದ್ದೀರಾ, ಸರಿನಾ? ತಿರ್ಗಾ ಇದು ಬಂದ್ಬಿಟ್ಟು ನಾನು ಕೊಟ್ಟಿರೋದು ಒಂದ್ ಕಡೆ ಅಂತಂದ್ರೆ ಇವಾಗ ಬಂದ್ಬಿಟ್ಟು ಎಲ್ಲ ತುಂಬಾ ದೊಡ್ಡವ್ರ ಮನೆಯಿಂದ ಅಕ್ಕಿಗಳು ಬಂದಿರೋದು. ಪ್ಯಾಚಸ್ ನೋಡ್ಕೊಬೋದು. ಇದು ಬಿಳಿ ತಾಮ್ರಲ್ ಅಂತ ಹೇಳ್ತೀರಿ, ಸರಿನಾ? ಅಕ್ಕಿ ಕಣ್ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಶಾರ್ಟ್ ಬೀಕು, ಇದ್ರ ಕಣ್ ಕ್ವಾಲಿಟೀಸ್ ನೋಡ್ಕೊಳ್ಳಿ ಸಾಕು, ನೀವು ಗೊತ್ತಾಗ್ಬಿಡುತ್ತೆ ನಿಮಗೆ. ರಿಂಗ್ ನೋಡ್ಕೊಳ್ಳಿ. ನಿಮಗೆಲ್ಲ ನಾನು ಕ್ಲೀನಾಗಿ ತೋರಿಸ್ತಾ ಇದ್ದೀನಿ. ಶಾರ್ಟ್ ಬೀಕು ಇದನ್ನ ಬಿಟ್ಟು ಕೂಡ ತೋರಿಸ್ತೀನಿ ನಿಮಗೆ. ಒಂದು ಒಳ್ಳೆ ಗಂಡು, ಸರಿನಾ? ಜಾಸ್ತಿ ತುಂಬಾ ಜನ ಜಾಸ್ತಿ ವಯಸ್ಸಾಗಿದೆ ಅನ್ಕೊಂತೀರಾ, ಇಲ್ಲ ಅಷ್ಟೇನು ವಯಸ್ಸಾಗಿಲ್ಲ, 4 ಇಯರ್ಸ್ ಆಗಿರುತ್ತೆ ಅದಕ್ಕೆ, ಸರಿನಾ? 4 ಇಯರ್ಸ್ ಅಂತ ಇದೀನಿ. 4 ಇಯರ್ಸ್ ಅಕ್ಕಿ ಬಂದ್ಬಿಟ್ಟು ಬ್ರೀಡಿಂಗ್ ಯಾರೇ ಎತ್ಕೊಳ್ಳಿ, ಒಂದು ಒಳ್ಳೆ ಗಂಡು, ತಿರ್ಗಾ ಹೇಳ್ತಿದ್ದೀನಿ, ನಾನು ಯಾರನ್ನು ಫೋರ್ಸ್ ಮಾಡಲ್ಲ. ಒಳ್ಳೆ ಒಳ್ಳೆ ಅಕ್ಕಿಗಳು, ಯಾಕಂತಂದ್ರೆ ನಿಮ್ಮ ಹತ್ರ ಕಾಸಿದ್ದಾಗ ಒಂದು ಒಳ್ಳೆ ಅಕ್ಕಿ ಸಿಗಲ್ಲ, ಇಲ್ದೇ ಟೈಮಲ್ಲಿ ಒಳ್ಳೆ ಅಕ್ಕಿ ಸಿಗುತ್ತೆ. ನೋಡ್ಕೊಳ್ಳಿ, ಸುಮಾರು ಜನ ಹಿಂಗಾದ್ರೂ ಈಸ್ಕೊಂಡ್ರೆ ನಿಮ್ಗೆ ಮುಂದೆ ಒಂದು ಶೋಕಿ ಮಾಡ್ಕೊಳಕ್ ಒಂದು ಒಳ್ಳೆ ಅಕ್ಕಿಗಳು, ಸರಿ? ಅಷ್ಟೇ ಹೇಳಕ್ಕಾಗೋದು. ಯಾಕಂದ್ರೆ ಒಂದು ಒಳ್ಳೆ ಅಕ್ಕಿಗಳು ಯಾವಾಗ್ಲೂ ನಮ್ಗೆ ಸಿಕ್ಕೊಂತ ಬರಲ್ಲ. ನಿಮ್ಗೆ ಒಂದು ಡಿಫೆಕ್ಟ್ ಪೀಸ್ಗಳು ಅಂತಂದ್ರೆ ನಮ್ ದಾವಣಗೆರೆ ಏನಾದ್ರು ಫಾಲ್ಟ್ ಇದ್ರೆ ಎತ್ಕೊಂಡು ಹೋಗಿ ಮಾರ್ಕೆಟ್ಗೆ ಹಾಕ್ಬಿಟ್ಟು ಅಂತ ಅಕ್ಕಿಗಳು ಬೇಕಂದ್ರೆ ನಿಮ್ಗೆ ಇಡೀ ವರ್ಷ ಫುಲ್ ಸಿಗುತ್ತೆ. tournament ಸೀಸನ್ ಅಲ್ಲಿ ಇವಾಗ ಪಟ್ಟಾಗಳು ಮೇನ್ ರೈಸಿಂಗು. ಆದ್ರೂ ಕೂಡ ಎರಡು ಆದಷ್ಟು ಟ್ರೈ ಮಾಡಿದೀನಿ, ಎರಡು ಎತ್ಕೊಂಡ್ ಬಂದಿದ್ದೀನಿ, ರೆಡಿ ಮಾಡ್ಕೊಂತ ಅಕ್ಕಿಗಳು ತಂದಿದ್ದೀನಿ. ಮತ್ತೆ ಬ್ರೀಡಿಂಗ್ ಪೇರ್ಸು ಅಷ್ಟೇ, ಸರಿನಾ? ನೀವು ನೆಕ್ಸ್ಟ್ ಸೀಸನ್ ಈ ಸೀಸನ್ ಬಿಡಕ್ ಆಗ್ತಿಲ್ಲ ಅಂದ್ರೆ ನೆಕ್ಸ್ಟ್ ಸೀಸನ್ ಇಂತ ಅಕ್ಕಿಗಳು ಎತ್ಕೊಂಡು ಪಟ್ಟಾಗಳು ಮಾಡಿಸಿ ಆರ್ಸ್ ನೋಡ್ಬಿಟ್ಟು ನೀವೇ ನನಗೆ ಫೋನ್ ಮಾಡಿ ರಿಸಲ್ಟ್ ಎಲ್ಲಿ ನೀವು. ಇದು ಇನ್ನೂ top class ಗಂಡು, ಡೂಮಾ ಗಂಡು, ಸರಿನಾ? ಲೆಂತು, ಬಾಲ, ಆಮೇಲೆ ಎಲ್ಲ ಕಾಲು, ನಿಮ್ಗೆ ಏನೇನ್ ಬೇಕು ಇದರಲ್ಲಿ, ಸರಿನಾ? ಎಲ್ಲ ತೋರಿಸ್ತೀನಿ ನಾನು. ಫಸ್ಟ್ ಕಣ್ಣು ನೋಡ್ಕೊಳ್ಳಿ, ಒಳಗಡೆ ರಿಂಗು, ಔಟರ್ ರಿಂಗ್ ಎಲ್ಲ ನೋಡ್ಕೊಳ್ಳಿ ನೀವು. ಕಣ್ಣು ಕ್ಲಾರಿಟಿ, ಕಣ್ಣು, ಸರಿನಾ? ಎಲ್ಲ ರೆಕ್ಕೆ ನೋಡ್ಕೊಳ್ಳಿ. ಲಾಲ್ ಕಟ್ಟಲ್ಲಿ ಡೂಮಾ ಇದು, ಸರಿನಾ? ಇದು ಅಷ್ಟೇ, ಸೈಜ್ ನೋಡ್ಕೊಳ್ಳಿ. ಹಾ, ಸೈಜ್ ಒಂದೇ ನೋಡ್ಕೊಬೇಕು. ನಾನು ತೋರಿಸ್ತಾ ಇದ್ದೀನಿ ಅಕ್ಕಿ ಇದು ಏನೇನಿರುತ್ತೆ ಎಲ್ಲ ತೋರಿಸ್ಬೇಕಲ್ಲ ನಿಮ್ಗೆ ಕೊಡೋಕ್ ಮುಂಚೆ. ಅಕ್ಕಿ ಬಿಟ್ಟು ತೋರಿಸ್ತೀನಿ, ಅದ್ರ ನಿಂತ್ಕೊಳ್ಳೋ ಶೇಪು ಎಲ್ಲ ನೋಡಿ ನೀವು ಖುಷಿಯಾಗಿ ಹೋಗ್ತೀರಾ. ಸೊ ಗೈಸ್ ನೀವು ನೋಡಿದ್ರಿ. ಸೊ ಗೈಸ್ ಇದು ಅಷ್ಟೇ, ಬ್ರೀಡಿಂಗ್ ಪರ್ಪಸ್ಗೆ ಯಾರೇ ಇಟ್ಕೊಂಡು ಬ್ರೀಡಿಂಗ್ ಮಾಡಲಿ, 100% ಒಂದು ಒಳ್ಳೆ ಫಿಮೇಲ್ ಆಗಿದ್ರೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಮಿನಿಮಮ್ ಅಂತ ಅಂದ್ರೂ ಗೈಸ್, ಮಿನಿಮಮ್ ಕೂಡ ಒಂದು ಒಳ್ಳೆ ಟೈಮೇ ಬರ್ಬೇಕು. ನೀವು ಯಾವುದೇ ಫಿಮೇಲ್ ಆಗಿದ್ರೆ ಮಿನಿಮಮ್ ಗನ್ ಮೇಲೆ ಬಂದ್ರೆ ಒಂದು ಒಳ್ಳೆ ಟೈಮ್ ಬಂದೇ ಬರ್ಬೇಕು, ಸರಿನಾ? ಸೊ ಗೈಸ್ ನೆಕ್ಸ್ಟ್ ಅಕ್ಕಿ ಬಂದ್ಬಿಟ್ಟು ಸಬ್ಜಾದಲ್ಲಿ ಒಂದು ಒಳ್ಳೆ ಗಂಡು. ಯಾಕಂತಂದ್ರೆ ನಾನು ಇಲ್ಲಿ ಬಂದ್ಬಿಟ್ಟು ಇದೇ ಚೆನ್ನಾಗೈತೆ ಅದೇ ಚೆನ್ನಾಗಿ ಅಂತ ಹೇಳ್ತಾರೆ. ಎಲ್ಲ ಬಂದ್ಬಿಟ್ಟು ಒಂದ್ ದೊಡ್ಡವ್ರ ಮನೆ ಅಕ್ಕಿಗಳು ಎಲ್ಲ ತುಂಬಾ ಚೆನ್ನಾಗೈತೆ. ನೀವು ಯಾವ್ದೇ ಒಬ್ಬರಿಗೆ ಈ ಲೈನ್ ಅಲ್ಲಿ ಇಷ್ಟ ಆಗುತ್ತೆ, ಒಬ್ಬರಿಗೆ ಆ ಲೈನ್ ಅಲ್ಲಿ ಇಷ್ಟ ಆಗುತ್ತೆ. ಸೊ ಎಲ್ಲ ಒಳ್ಳೆ ಅಕ್ಕಿಗಳೇ, ಒಂದು ಇದು ಒಂದು ಅದೆಲ್ಲ ಎಲ್ಲ ಒಳ್ಳೆ ಅಕ್ಕಿಗಳೇ. ನಿಮ್ಗೆ ಇಷ್ಟ ಬಂದಿರೋದು ಎತ್ಕೊಳ್ಳಿ, ಸರಿನಾ? ನಾನು ಯಾರು ತಿರ್ಗಾ ಹೇಳ್ತಾ ಇದೀನಿ, ಒಂದು ಒಳ್ಳೆ ಅಕ್ಕಿಗಳನ್ನ ಯಾರು ಮಿಸ್ ಮಾಡ್ಕೊಂಬಿಡ್ರಿ ಅಷ್ಟೇ ಹೇಳೋದು.
ಇದು ಕಣ್ ಕ್ವಾಲಿಟೀಸ್ ಎಲ್ಲ ನೋಡ್ಕೊಳ್ಳಿ ನೀವು. ಒಳಗಡೆ ಇನ್ನರ್ ರಿಂಗು, ಔಟರ್ ರಿಂಗು ಎಲ್ಲ ನೋಡ್ಕೊಳ್ಳಿ ನೀವು. ಇವಾಗಿಂದ ಶೋಕಿ ಮಾಡ್ತಾ ಇದ್ರು ನಿಮ್ಗೊಂದು ಒಳ್ಳೆ ಹಕ್ಕಿಗಳು, ಅಥವಾ ನೀವು ಮುಂಚೆಯಿಂದ ಮಾಡ್ತಾ ಇದ್ರವ್ರಿಗೆ ಹಕ್ಕಿಗಳು ನೋಡಿದ ತಕ್ಷಣ ಗೊತ್ತಾಗುತ್ತೆ. ರೆಕ್ಕೆಗಳೆಲ್ಲ ನೋಡ್ಕೊಳ್ಳಿ, ಸರಿನಾ? ಅದೆಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ, ವೈಬ್ರೇಷನ್ ನೋಡ್ಕೊಳ್ಳಿ, ಸರಿನಾ? ನೋಡ್ಕೊಳ್ಳಿ, ಬಾಲದ ದಬ್ಬೆ ಎಲ್ಲ ನೋಡ್ಕೊಳ್ಳಿ. ಕಾಲು ನೋಡ್ಕೊಂತೀರಾ, ಕಾಲು ಸ್ವಲ್ಪ ಸುಮಾರು ಸುಮಾರು ಜನ ಕೇಳ್ತೀರಾ. ಸೊ ಗೈಸ್, ಅಕ್ಕಿ ನೋಡ್ಕೊಬೋದು, ನಿಂತ್ಕೊಳೋ ಶೇಪ್ ಎಲ್ಲ ನೀವು ನೋಡ್ಕೊಂಡು, ವೈಬ್ರೇಷನ್ ನಿಮ್ಗೆ ಕಾಣಿಸ್ತೈತೋ ಇಲ್ವೋ ಗೊತ್ತಿಲ್ಲ ನಿಮ್ಮ ವಿಡಿಯೋದಲ್ಲಿ, ಸರಿನಾ? ಇದು ಅಷ್ಟೇ ಗಂಡು, ಸಬ್ಜಾ ಗಂಡು. ಕ್ವಾಲಿಟೀಸ್ ಎಲ್ಲ ನೀವು ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡ್ಕೊಳ್ಳಿ. ಕಣ್ಣೆಲ್ಲ ತೋರಿಸಿದೀನಿ, ಅದು ನಿಂತ್ಕೊಳೋ ಶೇಪು ಅದು ಮಾಡು. ಗೈಸ್, ಇದರಲ್ಲಿ ಏನು ನಿಮ್ಗೆ ತೊಂದರೆ ಏನಿಲ್ಲ. ಅಕ್ಕಿ ಸೈಜ್ ನೋಡ್ಕೊಳ್ಳಿ, ಎರಡು ಕೈಯಲ್ಲಿ ಹಿಡಿತಾ ಇದ್ದೀನಿ, ಒಂದು ಕೈಯಲ್ಲಿ ಸಾಲಲ್ಲ, ಎರಡು ಕೈಯಲ್ಲಿ ಹಿಡಿತಾ ಇದ್ದೀನಿ. ಏನು ಅಕ್ಕಿ ಏನು ಪ್ರಾಬ್ಲಮ್ಸ್ ಇಲ್ಲ, ಏನು ಇದು ಇಲ್ಲ, ಸರಿನಾ? ನೀವು ಅಕ್ಕಿನ ಬಂದ್ಬಿಟ್ಟು banglore ಲ್ಲಿ ಇದ್ರೆ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ನೋಡ್ಬಿಟ್ಟು ಇಸ್ಕೊಳ್ಳಿ ನೀವು. ಅಥವಾ ಆಚೆ ಇದ್ರೆ ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಹಾಕಿದೀನಿ, ನೀವು ನೋಡ್ಬಿಟ್ಟು ನನ್ಗೆ ವಾಟ್ಸಪ್ ನಿಮ್ಗೆ ಯಾವ್ದು ಬೇಕೋ ಸ್ಕ್ರೀನ್ ಶಾಟ್ ನನ್ಗೆ ಕಳ್ಸ್ಬೋದು, ಅಥವಾ ನಂಬರ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆ ನಂಬರ್ ಕಳ್ಸ್ಬಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಸರಿನಾ? ಗುಲ್ದಾರ್ ಗೈಸ್, ನೆಕ್ಸ್ಟ್ ಬಂದ್ಬಿಟ್ಟು ಒಂದು ತುಂಬಾ ಒಳ್ಳೆ ಗುಲ್ದಾರ್ ಗಂಡು, ಸರಿನಾ? ತುಂಬಾ ಒಳ್ಳೆ ಗುಲ್ದಾರ್ ಗಂಡು ಇದು. ಇದು ನಮ್ಮನೆ ಅಕ್ಕಿ ಆಕ್ಚುಲಿ, ಸರಿನಾ? ತುಂಬಾ ಒಳ್ಳೆ ಗುಲ್ದಾರ್ ಗಂಡು. ಕೈ ಇದು ಅಷ್ಟೇ, ಕಣ್ ಕ್ವಾಲಿಟೀಸ್ ಎಲ್ಲ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡ್ಕೊಳ್ಳಿ. ಎಲ್ಲರೂ ದೊಡ್ಡವ್ರು ಹೇಳ್ತಾರೆ ಗೊತ್ತಾ, ಕಣ್ಣಲ್ಲಿ ಬಂದ್ಬಿಟ್ಟು ಎಲ್ಲ ರಿಂಗು, ಕಣ್ಣಲ್ಲಿ ಅನಾರಿ ಇರಬೇಕು, ಲಾಲ್ ಕಟ್ ಇರಬೇಕು. ನೋಡ್ಕೊಳ್ಳಿ, ಅಕ್ಕಿಗೆ ಅನಾರಿ ಇದೆ, ಔಟರ್ ರಿಂಗು ಇನ್ನರ್ ರಿಂಗು ಎಲ್ಲ ನೋಡ್ಕೊಳ್ಳಿ. ಲಾಲ್ ಕಟ್ಟು ನಾರ್ಮಲ್ ಆಗಿ ಇರೋದೆ. ಪ್ಯಾಟರ್ನ್ ಬಿತ್ತು ತೋರಿಸ್ತೀನಿ, ನೋಡ್ಕೊಳ್ಳಿ ಅಕ್ಕಿನ. ಅಕ್ಕಿ ನಿಂತ್ಕೊಳೋ ಶೇಪು ಎಲ್ಲ ನೋಡ್ಕೊಳ್ಳಿ. ನಾನು ಇವಾಗ ತೋರಿಸ್ತಾರೆ ಅಕ್ಕಿಗಳೆಲ್ಲ ನೀವು ನೋಡಿದ್ರೇನೆ ಒಂದು ಅಂದ್ರೆ ಸ್ವಲ್ಪ ಶೋಕಿ ಆಲ್ರೆಡಿ ಇದ್ದವ್ರು ಗೊತ್ತಾಗಿರುತ್ತೆ, ಇಲ್ಲ ಅನ್ನೋರು ಕಣ್ಮುಚ್ಕೊಂಡು ಅಕ್ಕಿ ಇಳಿಸ್ಕೊಂಡ್ಬಿಟ್ಟು ನೀವು ಒಂದು ಜೋಡಿಗಳು ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಬರೋ ಸೀಸನ್ ಇರ್ಲಿ ಅಥವಾ ಈ ಸೀಸನ್ ಅಲ್ಲಿ ಜೋಡಿಗಳು ಮಾಡ್ಬೇಡ್ದು ಆಕ್ಚುಲಿ. ಅದಕ್ಕೆ ನಾನೆಲ್ಲ ಸಿಂಗಲ್ ಅಕ್ಕಿಗಳು ಎತ್ತಿ ನಿಮ್ಗೆ ತೋರಿಸ್ತಾ ಇರೋದು. ನೆಕ್ಸ್ಟ್ ಈ ನಮ್ದು ಏನು ಈ ಸ್ವಲ್ಪ ಈ ಬಿಸಿಲು ಸೀಸನ್ ಅಲ್ಲಿ ಆಗಿ ಸ್ವಲ್ಪ ಇದಾಗುತ್ತಲ್ಲ, ಜೂನ್ ಜುಲೈ ಆಗಿ ಮುಗಿದ ತಕ್ಷಣ, ಸೀಸನ್ ಆಗಿ ಮುಗಿದ ತಕ್ಷಣ, ಅಥವಾ ನೀವು ಹಾಕೊಬೇಕಂತಂದ್ರೆ ಜೂನ್ ಜುಲೈ ಸ್ವಲ್ಪ ನೋಡ್ಬಿಟ್ಟು ಹಾಕೊಬೇಕಾಗುತ್ತೆ. ನೋಡಿ, ಗುಲ್ದಾರ್ ತೋರಿಸಿದೀನಿ.
ಬಂದ್ಬಿಟ್ಟು ಒಂದು ಒಳ್ಳೆ ರೇಗ್ದಾರ್ ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ ಈ ಬಣ್ಣ ಈ ರೇಗ್ಗಳಲ್ಲಿ ಒಂದು ರೇರ್ ಸಿಗೋದು, ಇಲ್ಲ ಅಂತಿಲ್ಲ, ರೇರ್ ಸಿಗೋದು. ನಾರ್ಮಲ್ ರೇಗ್ದಾರ್ಗಳು ನೀವು ನೋಡಿದ್ರ ಈ ತರ ರೇಗ್ದಾರ್ಗಳು ಬಂದ್ಬಿಟ್ಟು ಸುಮಾರು ಜನ ತಕ್ಕಂಡ್ ಮಕ್ಷಿ ಅನ್ಕೊಂಡ್ಬಿಡ್ತೀರಾ. ಮಕ್ಷಿ ಅಲ್ಲ, ಆಕ್ಚುಲಿ ನಾನು ಫಸ್ಟ್ ಅದೇ ಅನ್ಕೊಂಡ್ಬಿಟ್ಟಿದ್ದೆ, ರೇಗ್ದಾರ್ ಆಕ್ಚುಲಿ ಇದು. ಇದು ಅಷ್ಟೇ ಲೆಂತ್ ಎಲ್ಲ ನೋಡ್ಕೊಳ್ಳಿ. ಕಣ್ಣು ತೋರಿಸ್ತೀನಿ ಬನ್ನಿ, ಕಣ್ಣು ಕ್ವಾಲಿಟೀಸ್ ಎಲ್ಲ ನೋಡ್ಕೊಳ್ಳಿ ನೀವು. ಔಟರ್ ರಿಂಗು, ಇನ್ನರ್ ರಿಂಗು ಎಲ್ಲ ನೋಡ್ಕೊಳ್ಳಿ. ಅನಾರಿ ಎಲ್ಲ ಸಗದಾಗೈತೆ, ಸರಿನಾ? ಬಿತ್ತು ತೋರಿಸ್ತೀನಿ ಇವಾಗ. ನಿಂತ್ಕೊಳೋ ಶೇಪು ಎಲ್ಲ ನೋಡಿ ಗೈಸ್. ಎಲ್ಲ ನಾನು ಕೊಡೋದೆಲ್ಲ ಗಿರಾಬಾಜಿ ಹಕ್ಕಿಗಳು, ಒಂದು ಒಳ್ಳೆ ಹಕ್ಕಿಗಳು, ಸರಿ. ಇದು ಕೂಡ ಅಷ್ಟೇ, ಬ್ರೀಡಿಂಗ್ ಮಾಡ್ಕೊಂಡು ಇಟ್ಕೊಳ್ಳಿ. ಇದು ಒಂದು ಒಳ್ಳೆ ಗಂಡ ಹಕ್ಕಿ, ಸರಿನಾ? ಇವಾಗ ಫಿಮೇಲ್ ತೋರಿಸ್ತೀನಿ. ತುಂಬಾ ತುಂಬಾ ಅಂದ್ರೆ ತುಂಬಾ, ಯಾಕಂದ್ರೆ ದೊಡ್ಡ ದೊಡ್ಡ ದಾಡಿಗಳಿಂದ ಫಿಮೇಲ್ಗಳು ಬಿಚ್ಚೋದೇ ಕಷ್ಟ, ಸರಿನಾ? ನೀವು ಅನ್ಕೊಬೋದು ಚೆನ್ನಾಗಿ ಆಡಿದ್ರೆ ಚೆನ್ನಾಗಿರೋ ಹಕ್ಕಿಗಳು ನಿಮ್ಗೇನು ಕೊಡ್ತಾ ಇದೀರಾ ಅನ್ಗೆ ಸ್ವಲ್ಪ ಜನ ಡೌಟ್ ಬರ್ಬೋದು. ನಾನು ಒಬ್ನೇ ಹಕ್ಕಿಗಳು ಇಟ್ಕೊಂಡು ನಾನು ಒಬ್ನೇ ಶೋಕಿ ಮಾಡಿದ್ರೆ ನೀವ್ ಯಾವಾಗ ಬೆಳಿತೀರಾ? ನಾನು ಬಂದ್ಬಿಟ್ಟು ನಿಮ್ಗೆ ಒಂದು ಒಳ್ಳೆ ಕಂಟೆಂಟ್ ಕೊಡ್ತಾ ಇದೀನಿ, ನೀವೆಲ್ಲ ನಾನು ತುಂಬಾ ತುಂಬಾ ಅಂದ್ರೆ ತುಂಬಾ ಬೆಳೆಸಿದೀರಾ. ನಾನು ಆಚೆ ಹೋಗಿದ್ರೆ ಸ್ವಲ್ಪ ಜನ ನಾನು ರೆಕಗ್ನೈಸ್ ಮಾಡ್ಬಿಟ್ಟು ನನ್ನ ಹತ್ರ ಬಂದು ಮಾತಾಡ್ತಾರೆ. ಇಷ್ಟು ಸಾಕು, ನಾನು ಕಷ್ಟಪಟ್ಟಿದ್ದಕ್ಕೆ ನನ್ಗೆ ಒಂದು ಫಲಿತ ಸಿಗ್ತಾ ಇದೆ. ಇದಕ್ಕೆ ಮೇಲೆ ನಾನು ಆರಿಸ್ತಾ ಇದ್ದೀನಿ, ನೀವು ಎತ್ಕೊಂಡು ಹೋಗಿ ಆರಿಸಿ. ನಾನು ಇಟ್ಕೊಬೋದು ಹಕ್ಕಿಗಳನ್ನ, ನಾನೇ ಶೋಕಿ ಮಾಡ್ಕೊಂತ ಇದ್ರೆ ನಾನು ಬಂದ್ಬಿಟ್ಟು ನೀವು ನನ್ನ ಸಪೋರ್ಟ್ ಮಾಡಿದ್ರೆ ನನ್ನ ಸೈಡಿಂದ ನಾನು ಆಗೋಷ್ಟು ನಿಮ್ಗೆ ಒಳ್ಳೆ ಹಕ್ಕಿಗಳು ಕೊಡ್ಬೋದು ಅಷ್ಟೇ. ಅದ್ ಮಾಡ್ತಾ ಇದೀನಿ, ನೀವ್ ಯಾರು ತಪ್ಪಾಗಿ ತಿಳ್ಕೊಂಬೇಡಿ. ನನ್ನ ಒಳ್ಳೆ ಹಕ್ಕಿಗಳನ್ನ ಕೊಡ್ತಾ ಇದೀನಿ, ಯಾಕಂದ್ರೆ ನನ್ಗೆ ಒಳ್ಳೆ ಅಕ್ಕಿ ಕೊಟ್ರೆ ನೆಕ್ಸ್ಟ್ ನನ್ಗೆ ತಾನೇ ಹೆಸರು. ನಿಮ್ ಮನೆ ಮೇಲೆ ಒಂದು ಒಳ್ಳೆ ಟೈಮಿಂಗ್ ಆದ್ರೆ ಅದು ನನ್ಗೆ ಒಂದು ಒಳ್ಳೆ ಹೆಸರೇ. ನಾನು ಯಾವ್ದೋ ಒಂದು ಅಕ್ಕಿ ಕೊಟ್ಬಿಡಿ, ಯಾವ್ದೋ ನಮ್ಮ ವಿಡಿಯೋಸ್ ಮಾಡ್ತಾನೆ, ಯಾವ್ದೋ ಒಂದು ಅಕ್ಕಿ ಎತ್ಕೊಂಡ್ ಬಂದ್ ಕೊಟ್ಟ, ಅಮ್ಮ ಆರೇ ಇಲ್ಲ ವೇಸ್ಟ್ ನನ್ ಮಗ, ಅದನ್ನ ಟಾಕ್ಸ್ ಹತ್ರ ಬಂದೇ ಬರುತ್ತೆ. ಅದಕ್ಕೆ ನನ್ನ ಅಟ್ಲೀಸ್ಟ್ ನನ್ನ ನಂಬಿಕೆ ಉಳ್ಸ್ಕೊಂಡು ನನ್ನ ಹೆಸರು ಉಳ್ಸ್ಕೊಂಡಾದ್ರೂ ಒಂದು ಒಳ್ಳೆ ಅಕ್ಕಿ ಕೊಟ್ಟೆ ಕೊಡ್ತೀನಿ. ಸೊ ಅದಕ್ಕೆ ನಾನು ಕೊಡ್ತಾ ಏನ್ ಕೊಡ್ತಾ ಇದ್ದೀನಿ ಪರ್ಪಸ್ ಹೇಳ್ಬಿಟ್ಟಿದ್ದೀನಿ ನಿಮ್ಗೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಹೇಳಿದ ತುಂಬಾ ತುಂಬಾ ಅಂದ್ರೆ ತುಂಬಾ ಒಂದು ಒಳ್ಳೆ ಫೀಮೇಲ್, ಮಕ್ಷಿ ಫೀಮೇಲ್, ಸರಿನಾ? ನೋಡ್ಕೊಳ್ಳಿ, ಇಲ್ಲ ಸ್ಲೋ ಆಗಿ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡ್ಕೊಳ್ಳಿ ಎಲ್ಲ, ಸರಿನಾ? ಎಲ್ಲ ನೋಡ್ಕೊಳ್ಳಿ, ಟೆನ್ಷನ್ ಏನೂ ಇಲ್ಲ. ಕಾಲ್ಗಳು ನೋಡ್ಕೊಳ್ಳಿ. ಇವಾಗ ಕಣ್ ತೋರಿಸ್ತೀನಿ. ಎರಡೆರಡು ಕೈಯಲ್ಲಿ ಹಿಡಿಬೇಕು ಗೈಸ್. ಅವ್ರ ಮನೇಲಿ ಬಂದಿರೋ ಈ ಹಕ್ಕಿಗಳೆಲ್ಲ ಏನೇ ಇರಲಿ ಎರಡೆರಡು ಕೈಯಲ್ಲಿ ಹಿಡಿಬೇಕು. ಅವಾಗ ನಿಲ್ಸ್ ನೋಡಿ ಎಷ್ಟು ಹೆಲ್ದಿ ಆಗಿರ್ಬೋದು ಅಂತ. ಸೊ ಕಣ್ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಈ ಹಕ್ಕಿದು ನಾನು ಹೇಳಿಲ್ವಾ, ಬಾಡಿದಲ್ಲಿ ಲೈಟಾಗಿ ಏನು ಕಲರ್ ಇದೆ, ಕಣ್ಣಲ್ಲೂ ಅದೇ ಕಲರ್ ಇದೆ. ಒಳಗಡೆ ಇನ್ನರ್ ರಿಂಗ್ ನೋಡ್ಕೊಳ್ಳಿ. ಇನ್ನು ಸ್ವಲ್ಪ ಝೂಮ್ ಮಾಡು, ನೋಡ್ಕೊಳ್ಳಿ. ಕಣ್ ಕ್ವಾಲಿಟೀಸ್ ಎಲ್ಲ ನೋಡ್ಕೊಳ್ಳಿ ನೀವು. ರಿಂಗು, ಔಟರ್ ರಿಂಗು, ಅನಾರಿ, ಏನೇನು ಏನೇನು ಇರಬೇಕೋ ಒಂದು ಒಳ್ಳೆ ಹಕ್ಕಿಗಳಲ್ಲಿ ಒಂದು ಇದು ಸಿಂಪ್ಟಮ್ಸ್ ಎಲ್ಲ ಇದರಲ್ಲಿದೆ. ಒಂದು ಒಳ್ಳೆ ಫೀಮೇಲ್ ಇದು. ವೈಬ್ರೇಷನ್ ಎಲ್ಲ ನಿಮಗೆ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ ಮೋಸ್ಟ್ಲಿ. ಸೊ ಇದೊಂದು ಹಕ್ಕಿ ಆಗೋಯ್ತು.
ಗೈಸ್, ಅಕ್ಕಿಗಳೆಲ್ಲ ತೋರಿಸಿದೀನಿ. ಯಾಕಂದ್ರೆ ಕಮ್ಮಿ ಅಕ್ಕಿಗಳು, ಅವ್ರ ಮನೆಯಿಂದ ಸುಮಾರು ಅಕ್ಕಿಗಳು ಕೇಳಿದ್ದೆ. ಅಕ್ಕಿಗಳು ಬಂದ್ಬಿಟ್ಟು ಇವಾಗ ಸದ್ಯಕ್ಕೆ ಎಷ್ಟೇ ಅಕ್ಕಿಗಳು, ಯಾಕಂದ್ರೆ ಸೀಸನ್ ತಾನೆ ಇದು ಬಂದ್ಬಿಟ್ಟು ಆರ್ಸಕ್ಕೆ ಎರಡೇ ಅಕ್ಕಿ ಕೊಡು, ನೀನ್ ಬಂದ್ಬಿಟ್ಟು ಆರ್ಸ್ ತೋರಿಸ್ಬಿಟ್ಟು ಅವರೇ ರಿಸಲ್ಟ್ ಎಲ್ಲಿ ಅಂತ ಹೇಳ್ಬಿಟ್ಟು ಅವರು ಸಪೋರ್ಟ್ ಮಾಡ್ತಾರೆ. ಆ ಸಪೋರ್ಟ್ ಮಾಡಿರೋರು ಬಂದ್ಬಿಟ್ಟು ನಾನು ಅವ್ರು ಬಂದ್ಬಿಟ್ಟು ಥ್ಯಾಂಕ್ಫುಲ್ ಬಂದ್ಬಿಟ್ಟು ಹಿಂಗೆ ಹೇಳಲ್ಲ, ಅವ್ರಿಗೆ ನಾನು ಒಂದು ಸ್ಟೇಜ್ಗೆ ಹೋದ್ಮೇಲೆ ಅವ್ರ ಸನ್ಮಾನ ಮಾಡ್ಬಿಟ್ಟು ಅವ್ರನ್ನ ಕರ್ಸ್ಬಿಟ್ಟು ಅವ್ರನ್ನೆಲ್ಲ ನಿಮ್ ಮುಂದೆ ರಿವೀಲ್ ಮಾಡ್ಬಿಟ್ಟು ಅವ್ರ ಬಗ್ಗೆ ಮಾತಾಡ್ತೀನಿ. ಯಾಕಂತಂದ್ರೆ ಇವಾಗ ಸಪೋರ್ಟ್ ಮಾಡ್ತಾವ್ರೆ ಅವರು ಬಂದ್ಬಿಟ್ಟು ನನ್ನ ಹೆಸರು ಯಾವಾಗ್ಲೇ ಹೇಳ್ಬೇಡ್ರಿ ಅಂತ ಹೇಳಿ ಅವರು ಕೂಡ ಹೇಳಿದ್ದಾರೆ. ಹೌದು, ಮುಂಚೆ ಹೇಳೋಣ. ಸೊ ನಾನು ತೋರ್ಸಿದೀನಿ ನಿಮ್ಗೆ, ಒಳ್ಳೊಳ್ಳೆ ಅಕ್ಕಿಗಳು ತೋರಿಸಿದೀನಿ. ಅಕ್ಕಿಗಳು ಮಾತ್ರ ನಾನು ಹೇಳ್ತಾ ಇದೀನಿ, ನಾನು ಫೋರ್ಸ್ ಏನು ಮಾಡ್ತಾ ಇಲ್ಲ. ಅಕ್ಕಿ ಶೋಕಿ ನೀವು ಬೆಳಿಬೇಕಂತಂದ್ರೆ ಒಳ್ಳೆ ಅಕ್ಕಿಗಳು ಗೈಸ್. ನಾನು ಬಂದ್ಬಿಟ್ಟು ಅವ್ರ ಹತ್ರ 8,000 10,000 ಬಂದ್ಬಿಟ್ಟು ಒಳ್ಳೆ ಇದೇ ಅಕ್ಕಿಗಳು ಬೇರೆ ಹತ್ರ ಇದ್ದಿದ್ರೆ ಮಿಸ್ಸೇ ಇಲ್ದ್ರ 6,000 ಮೇಲೆ ಪಕ್ಕ ಹೋಗೋ ಅಕ್ಕಿಗಳು ಇವೆಲ್ಲ. ನನ್ನ ಹತ್ರ ಈಸ್ಕೊಂಡ್ಬಿಟ್ಟು ನೋಡಿ, ಇವಾಗ ನಾನು ಕಮ್ಮಿಗೆ ಮಾರ್ಬೋದು ಇದನ್ನೆಲ್ಲ. ನನ್ನ ಹತ್ರ ಈಸ್ಕೊಂಡು ಇದನ್ನೇ ಡಬಲ್ ಪ್ರೈಸ್ ಮಾಡ್ತಾವ್ರೆ. ಅದ್ ನನ್ಗೆ ಸುಮಾರು ಜನ, ಸುಮಾರು ಜನ ಹೇಳಿದೀರ. ನಾನ್ ನಿಮ್ಗೆ ಒಂದೇ ಒಂದ್ ಹೇಳ್ತೀನಿ, ಒಂದು ಒಳ್ಳೆ ಅಕ್ಕಿಗೆ ಒಂದು ರೇಟ್ ಇದ್ದೇ ಇರುತ್ತೆ. ಒಂದು ಯಾವಾಗ್ಲೂ ನಾನ್ ಬಂದ್ಬಿಟ್ಟು ಆಚೆಯಿಂದ ಅಲ್ಲಿಂದ ಇಲ್ಲಿ ಎತ್ಕೊಂಡ್ ಬಂದಿಲ್ಲ. ನಾನು ಇಷ್ಟ ಹೇಳೋದೇ ಇಲ್ಲ ಗೈಸ್. ಒಳ್ಳೆ ಅಕ್ಕಿಗಳು ತೋರಿಸಿದೀನಿ, ಕಣ್ ತೋರಿಸಿದೀನಿ, ಬಾಡಿ ತೋರಿಸಿದೀನಿ, ಎಲ್ಲ ತೋರಿಸಿದೀನಿ. ನಾನ್ ಬಂದ್ಬಿಟ್ಟು ಶೋಕಿ ಬೆಳ್ಸಕ್ಕೆ, ಶೋಕಿ ಉಳ್ಸಕ್ಕೆ ಒಂದೇ ಮಾಡ್ತಾ ಇದೀನಿ, ಕಾಸ್ಗೋಸ್ಕರ ಅಂತೂ ಮಾಡ್ತಾ ಇಲ್ಲ. ಆತರ ಏನಾದ್ರು ನಿಮ್ಗೆ ಅನ್ಸ್ತಾ ಅಕ್ಕಿನ ನೀವು ಕೊಡ್ಬೇಡಿ ಅನ್ನೋದು ಒಂದೇ ಮೆಸೇಜ್. ಎಷ್ಟು ಜನ ಆಗುತ್ತೋ ಅಷ್ಟು ಜನ ಅಕ್ಕಿನ ಸ್ಟಾಪ್ ಮಾಡ್ಬೇಕು ಕೊಡೋದು ಅಂತ ಹೇಳಿದ್ರೆ ಮೆಸೇಜ್ ಮಾಡಿ. ಒಂದು ಎರಡು ಮೆಸೇಜ್ ಅಲ್ಲ, ಒಂದು ಅಟ್ಲೀಸ್ಟ್ ನನಗೆ ಒಂದು 50 ಮೆಸೇಜ್ ಮೇಲೆ ಬೇಡ ಅಂತ ಹೇಳ್ಬಿಟ್ಟು ಕಮೆಂಟ್ಗಳು ಬಂದ್ರೆ ನಾನು ಖಂಡಿತ ಇಲ್ಲಿಗೆ ಲಾಸ್ಟ್ ನಿಲ್ಸ್ಬಿಡ್ತೀನಿ ಗೈಸ್, ಸರಿನಾ? ಇಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತೀನಿ ನಾನು ಅಕ್ಕಿ ಕೊಡೋದು. ನಿಮ್ಗೆ ನನ್ಗಿಂತೂ ಚೆನ್ನಾಗಿರೋ ಅಕ್ಕಿ ಕೊಟ್ರೆ ಈಸ್ಕೊಳ್ಳಿ, ಹುಷಾರಾಗಿ ಅಷ್ಟೇ ನಾನು ಹೇಳೋದು. ಅಷ್ಟೇ ಗೈಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಪ್ರೀತಿಯ Shivaraj signing off. Love you all.